ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಇವತ್ತು ನಮ್ಮದು ಬೆಳಗ್ಗೆಯಿಂದ ಕೆಲಸ ನಡೀತಾ ಇದೆ. ಬೆಳಗ್ಗೆ ಆರೂವರೆಗೆ ಅಮ್ಮನ ಕಳಿಸ್ಬಿಟ್ಟು ಬಂದು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಅಲ್ಲಿ ಬಸ್ ಹಾಸನ್ ಬಸ್ ಹತ್ತಿಸ್ಬಿಟ್ಟು ಬಂದು ಆರೂವರೆ ಬಸ್ಗೆ ಹತ್ತಿದ್ರು ಅವರು. ನೆಕ್ಸ್ಟ್ ಅಲ್ಲಿಂದ ಬಂದು ಕೆಲಸ ಮಾಡ್ತಾಯಿದ್ವಿ. ಬೆಳಗ್ಗೆ ಬೇಗ ಬೇಗ ತಿಂಡಿ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು
ಇವ್ರಿಗೀಗ ಮಧ್ಯಾಹ್ನಕ್ಕೆ ಎಗ್ ರೈ ಎಗ್ ಗ್ರೇವಿ ಮತ್ತು ರೈಸ್ನ ಮಾಡಿಕೊಡ್ಬೇಕು. ಬಾಯ್ಲ್ಡ್ ರೈಸ್ ಮಾಡಿ ಎಗ್ ಗ್ರೇವಿ ಮಾಡಬೇಕು. ಇವಾಗ ಚಪಾತಿ ಮಾಡಿ ಮತ್ತು ಬಾಳೆಕಾಯಿ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಅದನ್ನು ರೆಡಿ ಮಾಡಬೇಕು. ಇವ್ರು ಮಧ್ಯ ಮಧ್ಯೆ ಬಂದು ಏನೇನೋ ಕಾಪಣಿ ಮಾಡಿ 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 ಹೋಗ್ತಾವ್ರೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಇವತ್ತು ತಿಂಡಿಗೆ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟ ರೆಡಿ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ಪಲ್ಯ ಮಾಡೋಣ ಅಂತೇಳಿ ಬಾಳೆಕಾಯಿ ಪಲ್ಯ ಮಾಡಲಿಕ್ಕೆ ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ. ಒಂದು ಮೂರು ಸ್ಪೂನ್, ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ ಅಷ್ಟೇ. ಮನೆ ಮಳೆ ಜೋರು, ಮ ಒಂದು ಒಂದು ವಾರದಿಂದ ಮಳೆ ಇರೋದಕ್ಕೆ ರಾತ್ರಿ ಏನಾಗಿದೆ ಅಂದರೆ ಬಾಳೆಕಾಯಿ ಮರ ಮೂರು ಮರ ಬರ್ದು ಮುರಿದು ಬಿದ್ದೋಗಿದೆ. ಸಣ್ಣ ಸಣ್ಣ ಬಾಳೆಕಾಯಿ ಬಿಟ್ಟಿತ್ತು, ಅದನ್ನು ಕಟ್ ಮಾಡ್ಕೊಬಂದು ಬಾಳೆಕಾಯಿ ಪಲ್ಯ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಅದಕ್ಕೆ ಚಪಾತಿ ರೆಡಿ ಹಿಟ್ಟು ಮಾ ಹಿಟ್ಟನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಹೊರಗಡೆ ಕರೆದ್ರು ಅಂತ ಬಂದರೆ ಬ ಹೊರಗಡೆ ಸ್ವಲ್ಪ ಬಿಸಿಲಿದೆ, ಬಟ್ಟೆ ಹಾಕೋಣ ಅಂತೇಳ್ಬಿಟ್ಟು ಮಾತಾಡ್ತಾಯಿದ್ರು. ಈಗ ಬಟ್ಟೆಗಳೆಲ್ಲ ಒಳಗಡೆ ತುಂಬ ಒಂದು ವಾರದಿಂದ ಬಟ್ಟೆಗಳೆಲ್ಲ ಒಣಗಿರಲಿಲ್ಲ, ಎಲ್ಲ ಒಳಗಡೆನೇ ಹಾಕಿದ್ದು. ಸ್ವಲ್ಪ ಬಟ್ಟೆ ತಂದು ಹಾಕೋಣ ಅಂತ ಹೇಳ್ಬಿಟ್ಟು ಬಿಸಿಲು ನೋಡ್ತಾಯಿದ್ದೋ. ಅದೇ ಇಬ್ಬರು ಈಗ ಬಟ್ಟೆ ಹಾರಾಕ್ಲಿಕ್ಕೆ ಹೋಗಿದ್ದಾರೆ, ಅದನ್ನೇ ಕೇಳ್ತಾಯಿದ್ರು, ದಾರ ಎಲ್ಲ ಒಳಗಡೆ ಕಟ್ಕೊಂಡಿದ್ದೀವಲ್ಲ ಅಂತ ಹೇಳ್ಬಿಟ್ಟು. ಈಗ ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಗ್ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಅವ್ರಿಗೆ ಲಂಚಿಗೆ ಬೇಕು. ಮತ್ತು ಬೆಳಗ್ಗೆ ತಿಂಡಿಗೆ ಅವರು ಚಪಾತಿ ಜೊತೆಗೆ ಎಗ್ ಗ್ರೇವಿನೇ ತಿನ್ನೋದು ಈಗ, ಏಕೆಂದರೆ ಅವರು ಬಾಳೆಕಾಯಿ ಪಲ್ಯ ತಿನ್ನೋದಿಲ್ಲ ಅವರು. ಈಗ ಸ್ವಲ್ಪ ಎಗ್ ಮಸಾಲ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವರು ಬಟ್ಟೆ ಅವನು ಎಲ್ಲ ಬಟ್ಟೆ ಹಾರಾಕ್ತಾ ಇದ್ದಾರೆ ಹೊರಗಡೆ.
ಈಗ ಬಾಳೆಕಾಯಿ ಸಿಪ್ಪೆ ಎಲ್ಲ ತೆಗ್ದು ಈ ರೀತಿ ಇಟ್ಕೋತಾ ಇದ್ದೀವಿ. ಈ ರೀತಿ ಸಣ್ಣ ಸಣ್ಣದಾಗೆ ಪೀಸ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಪಲ್ಯ ನಾನು ಮತ್ತು ಅನು ಇಬ್ಬರೇ ಊಟ ಮಾಡೋದು. ನಮ್ಮ ಮನೆಯವ್ರು ಪಲ್ಯ ತಿನ್ನೋದಿಲ್ಲ, ಅವ್ರಿಗೆ ಬಾಳೆಕಾಯಿ ಪಲ್ಯ ಅಷ್ಟು ಇಷ್ಟ ಆಗೋದಿಲ್ಲ. ಅವ್ರಿಗೆ ಬೇರೆ ಎಗ್ ಗ್ರೇವಿ ಮಾಡೋಣ ಅಂದ್ಬಿಟ್ಟು ಎಗ್ ಗ್ರೇವಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮೇಲ್ಗಡೆ ಸಿಪ್ಪೆ ತೆಗೆದ್ರೆ ಸಾಕು.
ಮಾತಾಡು.
ಕೈಗೆ ಸ್ವಲ್ಪ ಆಯಿಲ್ ಹಚ್ಕೋಬೇಕಾಗಿತ್ತೇನೋ ಅನ್ಸುತ್ತಲ್ವ, ಅಲ್ವಾನು?
ಹ್ಞೂ, ಏನಾಗಲ್ಲ.
ಕೈಗೆ ಸ್ವಲ್ಪ ಆಯಿಲ್ ಹಾಕೋಬೇಕಾಗಿತ್ತೇನೋ ಅನ್ಸುತ್ತೆ.
ಫೆನಾಯ್ಲ್ ಹಾಕೊಂಡು ತೊಳೆದ್ರೆ ಹೋಗುತ್ತೆ.
ಎಂತ ಊಟನೇ ಮಾಡ ನೀನೇ ನೀನೇ ಅಲ್ವಾ ತಿನ್ನೋದು? ಪೆನಾಯಿಲ್ ಹಾಕೊಂಡು ತೊಳೆದ್ರೆ
ಎಸ್, ನೀನು ಇಬ್ರು ತಿಂತಿ.
ನಾವು ತಿನ್ನೋದಿಲ್ಲಪ್ಪ. ಜಾಸ್ತಿ ಜಾಸ್ತಿ ಸಿಪ್ಪೆ ತೆಗಿಯಂಗಿಲ್ಲ ಅಲ್ವಾ?
ತೆಗಿಯಂಗಿಲ್ಲ, ಅಲ್ಲಿ ಸಿಪ್ಪೆ ಬಂದರೆ ಏನು ಮಾಡೋಕ್ಕಾಗಲ್ಲ.
ಹೌದು, ಮೇಲುಗಡೆ ಸಿಪ್ಪೆ ಇದ್ದರೆ ಜಾಸ್ತಿ ಕಹಿ ಅಂಟಂಟು ಜಾಸ್ತಿ ಇರುತ್ತೆ. ಈಗ ಎಲ್ರದ್ದು ತಿಂಡಿ ಆಯಿತು, ಪಾಪುದು ಆಯಿತು. ನಮ್ಮ ಮನೆಯವರು ತಿಂಡಿ ತಿನ್ಕೊಂಡು ಆಫೀಸ್ಗೆ ಹೋದ್ರು. ಇವಾಗ ಈಗ ನಾವು ತಿಂಡಿ ತಿನ್ನೋಣ ಅಂತ ಕೂತ್ಕೊಂಡಿದ್ದೀವಿ. ಚಪಾತಿ ಹಾಕ್ಕೊಂಡಿದ್ದೀವಿ. ಈಗ ಬಾಳೆಕಾಯಿ ಪಲ್ಯ ಯಾರು ಕೂಡ ಊಟ ತಿಂದಿಲ್ಲ, ಅದನ್ನ ಈಗ ನಾವೇ ಓಪನ್ ಮಾಡ್ತಿರೋದು ಫಸ್ಟು. ಸ್ವಲ್ಪ ಸೋಯಾಬೀನ್ ಹಾಕಿದೆ ಇದಕ್ಕೆ ನಾನು, ಸೋಯಾಬೀನ್ ಕೂಡ ಮಿಕ್ಸ್ ಮಾಡಿದ್ದೆ ಬಾಳೆಕಾಯಿ ಗೊಜ್ಜು ಜೊತೆಗೆ.
ತುಂಬ ಚೆನ್ನಾಗಿರುತ್ತೆ. ದೋಸೆ, ಇಡ್ಲಿ, ಚಪಾತಿ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಬಾಳೆಕಾಯಿ ಗೊಜ್ಜು. ಇವೆಲ್ಲ ಅಪರೂಪ ಊಟ ಮಾಡೋದ್ರಿಂದ, ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ತುಂಬ ಫೈಬರ್ ಕಂಟೆಂಟು ಕೂಡ ಇರುತ್ತೆ ಬಾಳೆಕಾಯಿ ಗೊಜ್ಜಲ್ಲಿ ಜಾಸ್ತಿ. ಚೆನ್ನಾಗಿದೆ ಟೇಸ್ಟು, ತುಂಬ ಚೆನ್ನಾಗಾಗಿದೆ. ಖಾರ ಎಲ್ಲ ಮಸಾಲ ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕಿದ್ದು ತುಂಬ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ. ತಿಂಡಿ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ಇನ್ನೂ ಬಟ್ಟೆಗಳೆಲ್ಲ ಆರಾಕಿದ್ದೀವಿ, ಒಣಗಿರೋ ಬಟ್ಟೆ ಎಲ್ಲ ತಂದು ಮಡಚಿಡಬೇಕು. ಮತ್ತು ನೆಲ ಎಲ್ಲ ಒರೆಸ್ಬೇಕು, ಕಸ ಗುಡಿಸಿಲ್ಲ, ಇನ್ನೂ ನೆಲ ಒರೆಸಿಲ್ಲ, ಸ್ವಲ್ಪ ಕೆಲಸಗಳೆಲ್ಲ ಉಂಟು. ನೆಕ್ಸ್ಟು ಆ ಕೆಲಸಗಳೆಲ್ಲ ಮಾಡ್ಕೊಳ್ತೀವಿ. ಈಗ ಒಣಗಿರೋ ಬಟ್ಟೆಗಳೆಲ್ಲ ತೆಗೆದು ಈಗ ಹಸಿ ಬಟ್ಟೆಗಳೆಲ್ಲನೂ ಹಾಕ್ತಾಯಿದ್ದೀನಿ. ಎಲ್ಲ ಕಡೆ ಬಟ್ಟೆ ಹರಡ್ಬಿಟ್ಟಿದ್ದೀವಿ. ಸ್ವಲ್ಪ ಬಿಸಿಲಿದೆ ಇವತ್ತು. ಇವತ್ತೆಲ್ಲ ಇದು ಅರ್ಧ ದಿನ ಎಲ್ಲ ಇದೇ ಕೆಲಸ ಆಗುತ್ತೆ ನಮಗೆ, ಬಟ್ಟೆ ಹಾಕೋದು ತೆಗಿಯೋದು ಇದೇ ಕೆಲಸ ಆಗುತ್ತೆ. ಮತ್ತೆ ಸ್ವಲ್ಪ ಬಟ್ಟೆಗಳೆಲ್ಲ ಇದೆ, ವಾಷಿಂಗ್ ಮಿಷಿನ್ ಕೂಡ ಹಾಕ್ಬೇಕು ಅವೆಲ್ಲ. ಅದಕ್ಕೆ ಇದು ಸ್ವಲ್ಪ ಹಸಿ ಹಸಿ ಬಟ್ಟೆಗಳೆಲ್ಲ ಇವತ್ತು ಒಣಗಿಸಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು
ಬಟ್ಟೆ ತೆಗೆಯೋದು ಹಾಕೋದು ಇದೇ ಆಗಿದೆ. ಇಲ್ಲಿ ನನ್ನ ಮಗ ಆಟ ಆಡ್ತಾ ಇದ್ದಾನೆ. ಇವತ್ತು ಸ್ವಲ್ಪ ಮಳೆ ಇಲ್ವಲ್ಲ, ಹೊರಗಡೆ ಎಲ್ಲ ಓಡಾಡ್ತಾ ಇದ್ದಾನೆ. ನೋಡಿ, ಈ ಥರ ಚೇರ್ ಮೇಲೆಲ್ಲ ಒಂದೊಂದೇ ಒಂದೊಂದೇ ಶರ್ಟು, ಒಂದು ಎರಡು ಬಟ್ಟೆಗಳಾಕಿ ಬೇಗ ಡ್ರೈ ಮಾಡ್ತಾಯಿದ್ದೀವಿ ಬಿಸಿಲಲ್ಲಿ.
ಕೆಲಸ ಎಲ್ಲ ಮುಗೀತು. ಇವಾಗ ಬಟ್ಟೆ ಮಡಿಸಿಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀನಿ. ಹಾಗೆ ನನ್ನ ಬಗ್ಗೆ ಸ್ವಲ್ಪ ಕಿರುಪರಿಚಯ ಹೇಳೋಣ ಅಂತ ಹೇಳ್ಬಿಟ್ಟು ನಿಮಗೆ ವೀಡಿಯೋ ಮಾಡ್ತಾಯಿದ್ದೀನಿ ಇದನ್ನು ನಾನು. ನನ್ನ ಹೆಸರು ಬಂದು ಶ್ರುತಿ ಅಂತೇಳಿ. ನಂಗೆ ಮದುವೆ ಆಗಿದೆ, ಐದು ವರ್ಷ ಆಯಿತು ಮದುವೆ ಆಗಿ. ಮಗ ನಾಲ್ಕು ವರ್ಷದವನು ಇದ್ದಾನೆ. ನನ್ನ ಮಗನ ಹೆಸರು ಬಂದು ಲಿಹಾಸು. ಹಸ್ಬೆಂಡು ಮೆಸ್ಕಾಮ್ ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಇವಾಗ. ನಾನು ನಾನು ಓದಿರೋದು ಬಂದು ನರ್ಸಿಂಗು. ನಾನು ಜಿ ಎನ್ ಎಮ್ ನರ್ಸಿಂಗ್ ಮಾಡಿದ್ದೀನಿ. ಪಿ ಯು ಮೇಲೆ ಜಿ ಎನ್ ಎಮ್ ನರ್ಸಿಂಗ್ ಮುಗಿಸಿ ವಿಕ್ರಮ್ ಕಾಲೇಜಲ್ಲಿ, ನಾನು ಮೈಸೂರು ವಿಕ್ರಮ್ ಕಾಲೇಜಲ್ಲಿ ಓದಿದ್ದು. ಮತ್ತು ಅಲ್ಲಿ ಟ್ರೈನಿಂಗೆಲ್ಲ ಸಿಕ್ಸ್ ಮಂತ್ ಟ್ರೈನಿಂಗೆಲ್ಲ ಮುಗಿಸಿ, ಸ್ಟಡಿ ಆದಮೇಲೆ ಟ್ರೈನಿಂಗೆಲ್ಲ ಮುಗಿಸಿ ನಾನು ಫಸ್ಟ್ ಹೋಗಿದ್ದು ಬೆಂಗಳೂರಿಗೆ. ಬೆಂಗಳೂರು ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜಲ್ಲಿ ನಾವು ಎರಡೂವರೆ ವರ್ಷ ವರ್ಕ್ ಮಾಡಿದೆ. ಅಲ್ಲಿ ವರ್ಕ್ ಮುಗಿಸ್ಕೊಂಡು ಇಲ್ಲಿ ಮ್ಯಾರೇಜ್ ಪರ್ಪಸ್ಗೋಸ್ಕರ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮೈಸೂರಿಗೆ ಬ ಬಂದು ಕೆಲಸ ಮಾಡು ಅಂತ ಹೇಳಿದ್ರು ಮನೆಯಿಂದ. ಸೊ ನಾನು ಅಲ್ಲಿಂದ ಬೆಂಗಳೂರು ಬಿಟ್ಬಿಟ್ಟು ನಾನು ಮೈಸೂರಿಗೆ ಬಂದೆ. ಮೈಸೂರು ಜೆ ಎಸ್ ಎಸ್ಸಲ್ಲಿ ಇನ್ನು ಕೆಲವೊಂದು ಎರಡು ಆಸ್ಪತ್ರೆಗಳಲ್ಲಿ ಸ್ವಲ್ಪ ಕೆಲಸ ಮಾಡಿ ಮುಗಿಸಿದೆ. ಮುಗಿಸಾದ್ಮೇಲೆ ನೆಕ್ಸ್ಟು ನಂದು ಮ್ಯಾ ಇವ್ರದ್ದು ಮದುವೆ ಪ್ರಪೋಸಲ್ ಬಂತು. ಮದುವೆ ಎಲ್ಲ ಗಂಡು ಬಂದು ನೋಡಿದ್ರು, ನಮಗೂ ಒಪ್ಪಿಗೆ ಆಯಿತು, ಅವ್ರಿಗೂ ಒಪ್ಪಿಗೆ ಆಯಿತು. ಒನ್ ಮಂತಲ್ಲಿ ನಂದು ಮದುವೆ ಆಯಿತು. ಮದುವೆಯಾಗಿ ಐದು ವರ್ಷ ಆಗಿದೆ. ಈಗ ನಾನು ಈಗ ಬೆಂಗ್ ಮಂಗಳೂರಲ್ಲಿರೋದು. ಹುಡ್ಗಂಗೂ ಕೂಡ ನಮ್ಮ ಹಸ್ಬೆಂಡ್ಗೂ ಕೂಡ ಜಾಬ್ ಇರೋದು ಬ ಮಂಗಳೂರಲ್ಲೇ, ನಾನು ಕೂಡ ಮಂಗಳೂರಲ್ಲೇ ಇರೋದು. ಈಗ ನೆಕ್ಸ್ಟು ಹೋಗೋ ಪ್ಲ್ಯಾನ್ ಇದೆ, ಯಾವಾಗ ಗೊತ್ತಿಲ್ಲ ಹೋಗೋದು. ಇವ್ರಿಗೆ ಪ್ರಮೋಷನ್ ಸಿಕ್ಕ ತಕ್ಷಣ ನಾವು ಇಲ್ಲಿಂದ ಮಂಗಳೂರಿಂದ ಮತ್ತೆ ನಮ್ಮೂರ ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದು ವಿಡಿಯೋ ನಿಮಗೆ ಹೇಳ್ತೀನಿ ಯಾವಾಗ ಅದು ಪ್ರಮೋಷನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ನಿಮಗೆ ನಾನು ಹಂಚ್ಕೋತೀನಿ ನಿಮ್ಮ ಇದ್ರ ಬಗ್ಗೆ. ನೆಕ್ಸ್ಟು ನಮ್ಮದು ಬಂದು ನಮ್ಮ ತಾಯಿ ಮನೆ ಬಂದು ಕೆ ಆರ್ ನಗರದ ಹತ್ರ ದೊಡ್ಡಕೊಪ್ಪಲು ಅಂತೇಳಿ, ಮೈಸೂರು ಡಿಸ್ಟಿಕ್ ನಮ್ಮದು, ಕೆ ಆರ್ ನಗರ ತಾಲೂಕು ತಾಯಿ ಮನೆದು. ನಮ್ಮದು ಹಾಸನ್ನು, ಹಾಸನ್ ಡಿಸ್ಟಿಕ್. ಇವಾಗ ಮದುವೆ ಆದಮೇಲೆ ನಾನೀಗ ಹಾಸನ್ ಡಿಸ್ಟಿಕ್ಕಿಗೆ ಸೇರಿದ್ದೀನಿ. ನಮ್ಮ ಹಸ್ಬೆಂಡ್ದು ಹಾಸನ್ ಡಿಸ್ಟಿಕ್ಕು, ಹೊಳೆನರಸೀಪುರ ತಾಲೂಕು ಬರುತ್ತೆ ಅವ್ರದ್ದು. ಇಷ್ಟು ವಿಷಯಗಳ ನಿಮಗೆ ತಿಳಿಸಿದ್ದೀನಿ. ನೆಕ್ಸ್ಟು ಲಾಗ್ಗಳ ಜೊತೆ ನಿಮ್ಮ ಜೊತೆ ಕೆಲವೊಂದು ವಿಷಯಗಳನ್ನ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. Thank you very much. ನಮ್ಮನೆಯವರು ಹುಟ್ಟಿ ಬೆಳೆದಿದ್ದೆಲ್ಲ ಪುತ್ತೂರಲ್ಲೇ. ಇವರು ಮೊದಲಿಂದನೂ ಪುತ್ತೂರಲ್ಲೇ ಸೆಟ್ಲಾಗಿರೋದು. ಇವರು ಅಪ್ಪ, ಅಮ್ಮ, ಅಕ್ಕ, ಅಣ್ಣ ಎಲ್ಲ ಇವರು ಪುತ್ತೂರಲ್ಲೇ ಸೆಟ್ಲಾಗಿದ್ದರು. ಈಗಲೂ ಅಮ್ಮನೂ ಕೂಡ ಕೆಲಸದಲ್ಲಿದ್ದರು, ಕೆ ಬಿ ಕೆಲಸದಲ್ಲೂ. ಈಗ ಅಮ್ಮನ ಕೆಲಸದಿಂದನೇ ಇವರು ಕಂಟಿನ್ಯೂ ಮಾಡ್ತಿದ್ದಾರೆ, ಅಮ್ಮನ ಕೆಲಸನೇ ಕಂಟಿನ್ಯೂ ಮಾಡ್ತಿದ್ದಾರೆ ಇವರು. ನೆಕ್ಸ್ಟ್ ನೆಕ್ಸ್ಟು ನಾವು ಈ ಮನೇಲಿ ಈ ಮನೆ ಬಗ್ಗೆ ಹೇಳಬೇಕು ಅಂದರೆ ನಾವು ಗೌರ್ನಮೆಂಟ್ ಹೌಸಲ್ಲಿರೋದು, ಕೆ ಬಿ ಕ್ವಾರ್ಟರ್ಸ್ ಇದು. ತಿಂಗಳಿಗೆ ಏಳುವರೆ ಸಾವಿರ ರೂಪಾಯಿ ಬಾಡಿಗೆ ಕಟ್ತಾ ಇದ್ದೀವಿ ಇದಕ್ಕೆ ನಾವು. ನೆಕ್ಸ್ಟು ಇಲ್ಲಿಂದ ಹೋದ್ಮೇಲೆ ಪ್ರಮೋಷನ್ ಡ್ಯೂ ಅಂತ ಹೇಳಿದ್ನಲ್ಲ, ಇಲ್ಲಿಂದ ಹೋದ್ಮೇಲೆ ಬಾಡಿಗೆ ಮನೆಗೆ ಹೋಗ್ತೀವಿ ಇಲ್ಲ ಇದೇ ರೀತಿ ಕ್ವಾರ್ಟರ್ಸ್ಗೆ ಹೋಗ್ತೀವಿ ಅನ್ನೋದು ನಮ್ಗೆ ಗೊತ್ತಿಲ್ಲ. ನನಗಂತೂ ಕ್ವಾರ್ಟರ್ಸ್ ಹೌಸೇ ಇಷ್ಟ ರೆಂಟ್ ಹೌಸ್ಗಿಂತ. ಏಕೆಂದರೆ ಅಲ್ಲಿ ಯಾವುದೇ ರೀತಿ ಕಿರಿಕಿರಿಗಳೆಲ್ಲ ಏನಿರಲ್ಲ, ಆರಾಮಾಗಿರ್ಬೋದು, ಸ್ವಂತ ಮನೆ ಥರನೇ ಫೀಲ್ ಆಗುತ್ತೆ ಕ್ವಾರ್ಟರ್ಸ್ ಹೌಸ್ ಅಂದರೆ. ಏನು ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಡಿಸೈಡ್ ಮಾಡ್ತೀವಿ. ಅಲ್ಲಿ ಮನೆ ಸಿಕ್ಕಿದ್ರೆ ಕ್ವಾರ್ಟರ್ಸ್ ಮನೆಗೆ ಹೋಗ್ತೀವಿ, ಇಲ್ಲಾಂದರೆ ರೆಂಟ್ ಹೌಸು ನಮಗೆ ಫೆಸಿಲಿಟಿಗಳೆಲ್ಲ ಚೆನ್ನಾಗಿದ್ದು ಸಿಕ್ಕಿದರೆ ನಾವು ರೆಂಟ್ ಹೌಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ, ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳಿ thank you very much. Bye bye.